ಮೊಸರು ಬೇಕೇನ್ರಿ? ಮೊಸರ ಗಟ್ಟಿ ಗಟ್ಟಿ ಕೆನಿ ಕೆನಿ ಮೊಸರು ತಂದೇನಿ. ಈ ಓಣ್ಯಾಗ ಯಾರಾದ್ರೂ ನನ್ನ ಮೊಸರು ತಿಂದ್ರಿ ಅಂದ್ರ ಮೂರ್ ತಿಂಗಳು ನೆನೆಸ್ರಿ ನನ್ನ ಕೆನಿ ಕೆನಿ ಮೊಸರ. ಅಲ್ಲ, ಇಟ್ಟ ಚೀರಾಕತ್ತೇನೆ, ಈ ಓಣ್ಯಾಗ ಯಾರ ಮೊಸರ ತಿಂತಾರ ಇಲ್ಲ ಅಂತೀನಿ. ಅಲ್ಲ, ಕಮ್ಮನ ಹುಡುಗಿ ಮೊಸರು ತಂದ ಪಟ ಪಟ ಬಂದು ತಗೊಂಡ್ರ ಚಟ ಚಟ ಕೊಟ್ಟು ಬಿಡ್ತೇನಪ್ಪ. ಯಾರು ತಗೊಳಂಗ ಕಾಣಂಗಿಲ್ಲ. ಅಲ್ಲಿ ಮ್ಯಾಣಿಗೆ ನೋಡಿ ಒಟ್ಟು ಹೋಗಿ ಕೇಳಿ ಬರ್ತಾನಪ್ಪ. ಮೊಸರು ಬೇಕೇನ್ರಿ? ಮೊಸರ ಗಟ್ಟಿ ಕೆನಿ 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 ಮೊಸರ. ಯವ್ವ, ಇಂಥ ಬಿಸ್ಲಾಗ ಮೊಸರು ಮಾರಿ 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 ನನಗಂತೂ ಜಲಮ್ ಸಾಕ್ ಸಾಕಾಗಿ ಹೋಗೈತ್ ನೋಡು. ಅಲ್ಲ, ನಮ್ಮಪ್ಪ ಕಾಡಪ್ಪದಾನಲ್ಲ, ಗೌಡ್ರ ಮನ್ಯಾಗ ಕೆಲಸ ಮಾಡ್ಕೊಂತ ನಿಂತು ಬಿಟ್ಟಾನ. ಕಾರ್ಕೊನಿ ಕೆಲಸ ಮಾಡ್ತಾನ, ಇದನ್ನ ಬಿಟ್ರೆ ಬ್ಯಾರೆ ಗೊತ್ತೇ ಇಲ್ಲ ಅವನಿಗೆ. ಅಲ್ಲ, ವಯಸ್ಸಿಗೆ ಬಂದಿದ್ದ ಮಗಳದಾಳ, ಆಕಿಗೆ ಮದ್ವಿ ಮಾಡಿ ಕೊಡ್ಬೇಕು ಅನ್ನೋದ ಕಬ್ರ ಇಲ್ಲ ಕಬ್ರಗಡಿಗೆ. ಯವ್ವ ಮೊಸರು ಮಾರ್ಕೊಂಡ್ ಬರ್ರ, ಯವ್ವ ಬೆಣ್ಣೆ ಮಾರ್ಕೊಂಡ್ ಬರ್ರ, ಯವ್ವ ತುಪ್ಪ ಮಾರ್ಕೊಂಡ್ ಬರ್ರ. ಕಾನ್ ಕಮ್ಮ ಕಾಂಚನ ಎನ್ಸಿರ ಅಷ್ಟ ಸಾಕ್ರಿ ಅವನಿಗೆ. ಮಗಳದು ಏನೂ ಕಬ್ರ ಇಲ್ಲ ನೋಡು. ಇಂಥ ಬಿಸ್ಲಾಗ ನನಗರ ಸಾಕಾಗಿ ಹೋಗೈತ್ ನೋಡ್ರಪ್ಪ ಅಂತೀನಿ.
ಮಗಳ ಮಲ ಮಗಳ ಎಲ್ಲೋಗಿಯೋ ನಿನ್ನವನು? ಹೊತ್ತು ಒಳ್ಳೆ ಇಲ್ಲಿ ಬಂದ್ರು ಮನಿ ಬರೋ ಕಬೂರೈತೋ ಇಲ್ಲೋ ನಿನ್ನವನು? ಮೊದಲ ಕೆಟ್ಟ ಕಾಲ ಐತು. ಒಬ್ಬಕ್ಕೆ ಹುಡುಗಿ ನಿಂತ್ಕಂದ್ರ ಸಾವಿರ ಹುಡುಗರು ಗಂಟ್ರಿ ಬೀಳ್ತಾರ್ರಿ. ಹಾ, ಅಂತದ್ರಾಗ ನನ್ನ ಮಗಳಂದ್ರ ಮಗಳಲ್ರಿ, ಗಂಡು ಮಗ ಇದ್ದಂಗ. ಎದ್ರಿಗ್ ಬರೋರ್ನ ಕೆದಿರಿ ಜಗಳ ತಗೋದು ಸಡ್ಡು ಹೊಡೆದ್ ಮನಿ ಬರಕ್ರಿ ನನ್ನ ಮಗಳ. ಆದ್ರೂ ಹೇಳಕ್ ಬರಂಗಿಲ್ರಿ, ಹೆಣ್ಣವ್ರಿ ಹೆಣ್ಣ. ಮಲ ಮಗಳ ಮಾಲ ಎಲ್ಲದಿಯವ್ವ ನಮ್ಮವ್ವ?
ಏ ನಿನ್ನ ಅವನ ಅಟ್ಟೆ ಕಾಣ ಮಣಿ ಚೀರಾಕತ್ತಿ ನಿನ್ನ ಅವನ. ಅಲ್ಲ, ಊರಾಗೇನ ಬೆಂಕಿ ಗಿಂಕ್ ಹತ್ತೈತೆ ಏನ? ನಿನ್ನ ಮಗಳು ಯಾವ ಜೋಡ್ರ ಓಡ್ಗಿಡ ಹೋಗ್ಯಾಳ?
ನೀನು ಓಡಿ ಹೋದ್ರೆ ನಾನು ಯಾಕೆ ಚಿಂತೆ ಮಾಡಕ್ ಹೋಗ್ಲಿ? ಕಮೂನನ ತಾಳ ತಗೊಂಬಂದು ರಾಮಕೃಷ್ಣ ಭಜನೆ ಮಾಡ್ಕಂತ ನಾ ಮುರಿ ಹೋಕನಾಗೋ ನೀನ್ ನಾವು ಪಾಂಡ್ರಪುರಕ.
ಅಲ್ಲ ಯಪ್ಪ, ನಿನ್ನ ಮಗಳ ಓಡಿ ಹೋದ್ರ ನಿನಗ್ ಪಾಡೇನ?
ಅಲ್ಲ ಮಲಕ, ನೀನು ಎಲ್ಲಾ ತಿಳ್ದಾಕದಿ, ನೀ ಹಿಂಗ ಮಾಡೋದಿಲ್ಲ ಅಂತ ನನಗೆ ಗೊತ್ತೈತಿ ಮಗಳ.
ಅದಕ್ಕ ಯಪ್ಪ ಮತ್ತು ನೀ ನನಗ ಮಾಡೇ ಇಲ್ಲ.
ಆ ಹಾ ಇನ್ನೊಂದ್ಸತಿ ಹೇಳು, ಇನ್ನೊಂದ್ಸತಿ.
ಯಪ್ಪ, ನನಗ್ ನೀ ಮಾಡೇ ಇಲ್ಲ.
ಓ ಆ ಏನೋ ನಿನ್ನವನು
ಏ ನಿನ್ನ ಅವನ ಅಟ್ಯಾಕ ಎದಿ ಬಾಯಿ ಬಡ್ಕೋತಿ ಒಂದ ಉಸುರ್ಲೆ.
ಮತ್ತ ಹಂಗೆ ಕರೆಕ್ಟಾಗಿ ಬಿಡಿಸಿ ಹೇಳು ನಿನ್ನವನು.
ಏ ಹೇಳ್ತೀನಿ ಹೇಳ್ತೀನಿಯಪ್ಪ.
ಹಾ
ಅದನು ಯಪ್ಪ, ನನಗೆ ಇನ್ನೂ ಮದ್ವಿನ ಮಾಡಿಲ್ಲ.
ಅದ ನಿನ್ನವನು ಆಯ್ತು, ನಿನ್ನವನು ನನಗೂ ಮದ್ವಿ ಮಾಡ್ಬೇಕು ಅಂತ ಬಹಳ ಆಸೆ ಆಯ್ತು ಮಗಳ. ಏನ್ ಮಾಡ್ತಿ, ಸಿಗಬೇಕಲ್ಲ ನಿನ್ನ ಸೈಜು.
ಯಪ್ಪ, ಏನದು ಸೈಜ್ ಅಂದ್ರ?
ಅದೇನೇ ಮಗಳ, ಗಂಡವ ಗಂಡು ಅವೇನು ಹಿಡ್ಕೊಂಬರಕೇನು ಹೊನ್ನಾಳಿ ಸಂತಾಗಿನ್ ದನ ಮಾಡಿಯ ನಾನಿನ್ನವನು.
ಯಪ್ಪ, ನಾ ಹೇಳ್ತೇನೆ ಕೇಳ, ನೀ ಯಾ ಸಂತ್ಯಾಗಾರ ಹೋಗ ಏನಾರೇ ಮಾಡ, ಈ ಸೀಸನ್ ಮುಗಿಯೋಟ್ರೊಳಗ ನನಗ ಮದಿ ಮಾಡ್ದೆ ಬರ ಬರ್, ಇಲ್ಲ ಅಂದ್ರ ನಾನ ಯಾರನ್ನಾರ ನೋಡ್ಕೊಂಡ.
ಹಾ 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 ಬ್ಯಾಡ ಮಗಳ, ಏ ಬ್ಯಾಡ ಮಗಳ, ಅಂತ ಕೆಲಸ ಮಾಡಕ್ ಹೋಗ್ಬೇಡ ನೀನ್. ಅವನು ಬಡದಾನ ಬಡದೆ ಅಂದ್ರೆ ನೀನ್ ಅವನು ತಂದಿ ಮುಂದೆ ಹೋಗ ಓಡೋಕನಿ ಅಂತ ಎಷ್ಟು ಸಾದ ಸರಿ ಹೇಳ್ತಾಳೆ ನೋಡ್ರಿ ಈಕಿ. ನೀನ್ ಅವನು ನೀನು ಇಷ್ಟು ಕಬುರಾರಿ ಅಂದ ಮ್ಯಾಲ ನಿನಗೆ ಏನಾರ ಮಾಡಿ ಒಂದು ಜೋಡಿ ಮಾಡ್ತಾನ ನಡಿ ನೀನ್ ಅವನು. ಇವ್ರವನು ಅವ್ರವನ್ ಕುಲ ಬಿಟ್ಟು ಏನ್ ಮಾಡ್ಯಾಳ್ರಿ ಈಕಿ?
ಯಪ್ಪ, ಎಲ್ಲರ ನಮ್ಮ ಅವ್ವ ಸತ್ ನಮ್ಮ ಅವನ ಸುದ್ದಿ ತೆಗದೆ ಮತ್ತ ನಾ ಏನ್ ನಿನ್ನ ಬಿಡೋ ಮಗಳ ಅಲ್ಲ ನೋಡು.
ನಿಮ್ಮ ಅವ್ವ ಅಂದ್ರ ನಿಮ್ಮ ಅವ್ವ ಅಂದ್ರ ಅಂತಿಂತ ಅಲ್ಲೇ ಮಗಳ.
ಮತ್ತೆ ಹೆಂಗಿದ್ದಾಳೆಪ್ಪ ನಮ್ಮವ್ವ?
ನಿಮ್ಮ ಅವ್ವ ಅಂದ್ರ ಅಂತಿಂತವಲ್ಲ. ನಿಮ್ಮ ಅವ್ವ ಹೋಗ್ಯಾಳಿ ಹೋಗ್ಯಾಳ, ಅವಾಗ ಹೋಗ್ಯಾಳಕಿ ನಿಮ್ಮ ಅವ್ವ.
ಆ ಅದಕ್ಕೆ ಹೇಳತ್ತೀನಿಪ್ಪ, ಸತ್ ನಮ್ಮ ಅವನ ಸುದ್ದಿ ತೆಗದೆ ತಿಟ್ಕೋ, ನಾನ್ ನಿನ್ನ ಬಿಡಂಗೆ ಇಲ್ಲ ನೋಡು.
ಹ್ಞೂ ಅವನವ ಇಲ್ಲವ,
ನಿನಗೊಂದು ಹನಿ ನೀರು ಕೊಡಂಗಿಲ್ಲ, ಒಂದು ಕಪ್ ಚಾನು ಮಾಡಿ ಕೊಡಂಗಿಲ್ಲ, ಪೂರ್ರ ಮ್ಯಾಲ ಕಳಿಸ್ತಾನ, ಹುಷಾರು.
ಏ ಹೌದದಿಲ್ಲವ ಮಗಳ. ನಿಮ್ಮ ಅವ್ವ ಅಂತಿಂತ ಅವ್ವ ಅಲ್ಲ ಮಗಳೇ, ನಿನಗೂ ಅವ್ವ ಆಗಿದ್ಲು, ಊರ್ ಮಂದಿಗೂ ಅವ್ವಾಗಿದ್ಲು. ಕಾತೆ ವಾಡದ ಕುದುರೆ ಓಡಿದಂಗ ಓಡಾಡಿ ನಿನ್ನ ಅವನು ನಿನ್ನ ಒಗದ್ ಸತ್ತಾಳ ನೋಡಕ್ಕೆ. ಆಕೆ ಚಿಂತಿ ನೆನಪಾದ್ರ ಮಗಳ ಊಟನ ಸಿಯತ್ತಂಗಿಲ್ಲ ನನಗ, ಊಟನ ಸಿಯತ್ತಂಗಿಲ್ಲ. ಅದಿರ್ಲಿ ಮಗಳ, ಮೊಸರೆಲ್ಲ ಮಾರಿಯೋ ಇಲ್ಲ?
ಹಾ ಹೇಳಿಪ್ಪ.
ಆ ನಿಮ್ಮ ದೊಡವ ಮಗ್ಗುಲು ಮನಿ ಮಲ್ಲವ್ವ, ಏ ಕಾಡು ಮಾಮ, ಏ ಕಾಡು ಮಾಮ, ನಿನ್ನ ಮಗಳು ಮೊಸರು ಮಾರಾಕ ಈ ಕಡೆ ಬಂದಿಲ್ಲ ಅಂತ ಕೇಳಿದ್ರು.
ಹಾಯಪ್ಪ. ಆ ಅವ್ವ ಹಾ
ಹೋಗಿ ಒಂದ್ ಸ್ವಲ್ಪ ಕೊಟ್ಬಾರೆ ಮಗಳ ಮೊಸರ್ನ.
ಛೇ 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 ಛೇ. ಅಲ್ಲ, ನೀನ ಗೋರಿಗೊಯ್ಯೋ ವಯಸ್ಸಾಗೈತೆ ಅಂತದ್ರೊಳಗ ಆಲದ ಮರ ಬೆಳೆದ್ ನಿತ್ತಂಗ ಮಗಳು ನಿತ್ತಾಳ, ಅಂತದ್ರೊಳಗ ನಿಂಗ್ ನಮ್ಮ ದೊಡ್ಡವನ್ ಚಿಂತೆ ಐತೆ ಮಗನ ನಿನಗ.
ಹ್ಮ್ ಏನ್ ಮಾಡ್ತಿ ಮಗಳ, ಅದು ನಿಮಗೆ ಗೊತ್ತಾಗಲ್ಲ ಅದೆಲ್ಲ. ಹೋಗಿ ಮೊಸರೆಲ್ಲ ಮಾರಿಯೋ ಇಲ್ಲ?
ಯಪ್ಪ, ಇನ್ನಟ್ ಐತ್ಯಾ ಈ ಓಣ್ಯಾಗ ಕೊಟ್ಟು ಬರ್ಬೇಕಂತ ಮಾಡೀನಿ.
ಹಾ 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 ಹೌದಾ ಮಗಳ?
ಯಪ್ಪ ನೋಡ, ನೀ ದೊಡ್ಡವನ್ ಚಿಂತೆ ಮಾಡಾಕ್ ಹತ್ತಿ ಅಂದ್ರನ
ಹಾ ಏ ಇಲ್ಲವ, ಅದು ಮರ್ತನ್ ತಗ ನಾನು ಹೇಳಿ.
ಆ ಈಗ ಹುಷಾರ್ ನೋಡು, ನಾ ಹಂಗ ಹಗುರಲ್ಲ ಮತ್ತ.
ಹಾಂ ಹಾಂ ಮಗಳ, ಮೊಸರು ಮಾರ್ಕೊಂಡ್ ಬರುವಾಗ ಭಾಳ ಹುಷಾರಿನ ಮತ್ತ.
ಹೇಳಿಪ್ಪ. ಏನ್ ಮಾಡ್ಲಪ್ಪ? ಆ
ಬಿಡಾಡಿ ನಾಯಿಗಳು ಭಾಳ ಅದಾವ ನಮ್ಮ ಊರಾಗ. ಅಯ್ಯೋ ನೋಡಲ್ಲಿ, ಕಡದ ಗಡೆಗೆ ಹೊಡ್ಕಂಗ್ ಹೋದಂಗ ಬೆನ್ ಹತ್ತವ ಮತ್ ನಿನ್ನ. ಭಾಳ ಹುಷಾರಿ, ಗಡಿಗೆ ಜೋಕೆವಾ ಜೋಕೆ.
ಯಪ್ಪ ಯಪ್ಪ ಯಪ್ಪ, ಬೇಕಾದಂತ ನಾಯಿಗಳು ಇರ್ಲಿ, ಏನಪ್ಪ ಈ ನಿನ್ನ ಮಗಳ ಗಡಿಗೆ ಯಾ ನಾಯಿಗಳ ಕೈಯಾಗೂ ಸಿಗಂಗಿಲ್ಲ ಇಪ್ಪ, ನೀ ಹತ್ರ ಚಿಂತಿನ ಮಾಡಬೇಡ.
ಆ ಗೊತ್ತಾಯ್ತು ಬಿಡ ನಿಂದ. ಹಾ ಆ ಏ ನಿನ್ನವನು ನಿನ್ನ ಗಡಿಗೆ ಗಟ್ಟಿ ಐತೆ ಅಂತೇಳಿ ಯಾವ್ದಾರ ಗ್ವಾಡಿ ಗೀಡಿ ಹೋಗ್ದಿ ಮತ್ತ.
ಯಾಕಯ್ಯಪ್ಪ? ಆ ಇಲ್ಲಪ್ಪ ಇಲ್ಲ, ನೋಡ ನನ್ನ ಗಡಿಗಿನ ಗಟ್ಟೈತಿ, ಟಳ ಟಳ ಹೊಳ್ಯಾತೈತಿ ಇನ್ನ.
ಹಾ ಹಾ ಆತ್ ಮಗಳ, ನಮ್ಮ ನಾಗೇಗೌಡ್ರ ಮನ್ಯಾಗ ಒಂದು ತಪ್ಪು ಲೆಕ್ಕ ತಪ್ಪಾಗೈತಿ, ಆ ಲೆಕ್ಕನ ಸುದ್ದಿ ಮಾಡ್ಬೇಕಾಗೈತಿ.
ಆಯಪ್ಪ. ಹೌದಪ್ಪ.
ನಾನು ಹೊಕ್ಕಿನ ಮಗಳ, ನೀನು ಲಘುನ ಮೊಸರು ಮರ್ಕ್ಯಂದು ಮನಿ ಬಾರ. ಹಾ
ಆಯ್ತಪ್ಪ, ನಾ ಮೊಸರು ಮಾರ್ಕೊಂಡ ಬರ್ತೀನ.
ಅವನವ ಹಾ
ಮನ್ಯಾಗೈತ್ಲ ಶಾವ್ಗಿ ಪಾಯಸ, ಹಸಿ ಮೆಣಸ್ಕಾಯಿ ಸೀಕರ್ಣಿ ಮಾಡಿಟ್ಟನಿಪ್ಪ.
ಹಾ ಅಲ್ಲೆಲ್ಲ ಹಾ
ಕಮ್ಮಗ ಸಜ್ಜಿ ರೊಟ್ಟಿ ಹಸಿ ಮೆಣಸ್ಕಾಯಿ ಸೀಕರ್ಣಿ ತಿಂದ ಮನ್ಯಾಗ ಕುಂದ್ರಣ ಬರ್ತೇನಿ.
ಹಾ ಓ ಓ ಓ ಓ ಓ ಓ ಓ ಉದೋ ಉದೋ ಬಾ.
ಹೇಳಿಪ್ಪ. ಪಪ್ಪಿ ಇದೆ ಪಪ್ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಾರೋಲ ಪಾರೋಲ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಾರೋಲ ಪಾರೋಲ. ಯಾ ಪ್ರೇಮವೇ ಲೀಲಾ, ಯಾ ಪ್ರೇಮವೇ ಲೀಲಾ, ಯಾ ಪ್ರೇಮವೇ ಲೀಲಾ, ಯಾ ಪ್ರೇಮವೇ ಲೀಲಾ.
ನಡಿ ನಡಿ ಹುಡುಗಿ ತಡವಿನ್ನಾಕ ಬಿಡು ಬಿಡು ನಿನ್ನ ಪಡಿವಾರ. ನಡಿ ನಡಿ ಹುಡುಗಿ ತಡವಿನ್ನ ಬಾರೆ ಬಂಗಾರಿ ನನ್ನ ಮನದ ಸಿಂಗಾರಿ, ಬಾರೆ ಬಂಗಾರಿ ನನ್ನ ಮನದ ಸಿಂಗಾರಿ.
ಹೌದು.
ಅವರ ಮನೆಯ ಬಾಗಿಲ ಕೆಂಪನ ಹೆಣ್ಣಾಗಿ ನೆನಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ.
ಕಡಿಮೆ ಕೊರೋನಾ ಓಪನ್ ಅಂತ ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಮಾಮ ಹೊರಗ ಬಾ ಮಾರಿ ತೋರ್ಸ ಬಾ, ಹುಡ್ಗ ಹೊರಗ ಬಾ ಮಾರಿ ತೋರ್ಸ ಬಾ. ಆರ್ ತಿಂಗಳ ಹೊತ್ತಾಗೇತಿ ಮಾರಿ ನೋಡಿಲ್ಲ, ಹುಡ್ಗ ಹೊರಗ ಬಾ ಮಾರಿ ತೋರ್ಸ ಬಾ. ಫೋನ ನಿನ್ಗ ಹಚ್ಚಿ ಹಚ್ಚಿ ಸಾಕಾಗೋತಲ್ಲ, ಹೊರಗ ಬಾ, ಮಾರಿ ತೋರ್ಸು ಬಾ, ಒಳಗಿಂದ ಒಳಗ ನಿನ್ನ ಫೋನು ನೋಡ್ತೇವಲ್ಲ ಮಾಮ. ಹೊರಗ ಬಾ, ಮಾರಿ ತೋರ್ಸು ಬಾ, ಹುಡುಗ ಹೊರಗ ಬಾ, ಮಾರಿ ತೋರ್ಸು ಬಾ.
ಶಿರೋಳ ಹುಡುಗಿ ಬಾಳ ಚಂದೈತಿ, ನಿನ್ನ ಮಾರಿ ನೋಡು ಬಂಗಾರೈತಿ.
ಹೌದು ಹೌದಾ?
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಶಿರೋಳ ಹುಡುಗಿ ಬಾಳ ಚಂದೈತಿ, ನಿನ್ನ ಮಾರಿ ನೋಡು ಬಂಗಾರೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಕಂಡಾಗ ಕಣ್ಣು ಹೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ವಾದ ಕತ್ತಲದಾಗ ಹಾಲ ತರತೇನಂತ ಗೆಳತಿ ಮನೆಗೆ ಹೋದ ಬೆಟ್ಟಾದಿ ನಮ್ಮನಿಯ ಹಿತ್ತಲದಾಗ ಹೋದಿ ಗೆಳೆಯ ಅಣಕ ಆಡಿ ಒಲ್ಲನ ಬ್ಯಾಡ ಬಡತನ ನೋಡಿ ಅರಗಿನಿ ಹಂಗ ಸಾಕತೇನ ದುಡದ ಚಂದುಳ್ಳ ಚಲವಾನಿನ ಅಂದಾಳದ ಮ್ಯಾಗಿನ ಬ್ರಹ್ಮ ಕೈಶಾನ ಸುರದ ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಐಸ್ರೀ ಹೈಸ್ ಹಾಲಿನವು ಬೆಣ್ಣಿವು ಸಾದಾ ಹೈಸ್ ಯಾರಿಗೆ ಕೊಡ್ಲಿ ಯಾರಿಗೆ ಇಡ್ಲಿ ಐಸ್ರೀ ಐಸ್.
ಏ ಯಾವ್ಲೇ ಮುಡ್ಲಾಳೆ ಮುಡ್ಲ ಅಲ್ಲ, ಚಂದುಳು ಚೆಲು ಬೇಲೂರು ಶಿಲಾ ಬಾಲಿಕೆ ಅಂತ ಹುಡುಗಿ ಮೊಸರು ಮಾರ್ಕೋತ ಬರುದ ನಿನ್ನ ಕಣ್ಣಾಗ ಕಾಣ್ತೈತಿಲ್ಲ? ಏನ ನಿನ್ನ ಕಣ್ಣಾಗ ಏನ ಮಣ್ಣಿಗಿನ ಇಟ್ಕೊಂಡ್ ಬಂದಿ ಏನ?
ಬಾಯರ ನಾವು ಕಣ್ಣು ಮನೆಗಿಟ್ಟು ಬಂದವೆ, ನೀವೇನು ಬಗಲ ಇಟ್ಕೊಂಬಂದಿ ಏನ? ಕಣ್ಣ ಕಣ್ಣ ಇಡ್ಬಾರ್ದು ನೋಡ್ರಿ ಬಾಯರ, ಎಲ್ಲೆಲ್ಲಿ ಅಂತ ಗೊತ್ತೈತೇನ್ರಿ ನಿಮ್ಮಂತ ಸುರಸುಂದರಿಯರ ಮೇಲೆ.
ಏ ಯಾಕ ಬಾಳ ಮಾತಾಡಕತ್ತಿ? ಯಾಕ ಸಣ್ಣಂಗೆ ಕಡಿಯಾಕತ್ತೈತೇನ ಮಗನ?
ಏಯ್ ಮಲ
ನೋಡ ಹುಷಾರು ಮಾತಾಡ, ಎಲ್ಲರ ಹಿಂಗ ಬಾಯ್ ಬಿಟ್ಟೆ ಅಂದ್ರ ಬಿಡೋ ಮಗಳ ಅಲ್ಲ ನೋಡ, ಮೈಯಾಗಿನ ಬೆವ್ರ ಇಳಿಸ್ತಾನ.
ನೋಡ್ ಮಲ, ನಂದು ವ್ಯಾಪಾರ ನಿಂದು ವ್ಯಾಪಾರ, ನಿನ್ ಗುಂಗ್ನಾಗ ನೀ ಬರಕತ್ತಿ, ನನ್ ಗುಂಗ್ನಾಗ ನಾ ಬರಕತ್ತೇನೆ. ಇದ್ರಾಗ ಯಾರ್ದು ತೆಪ್ಪಲೆ, ವಯಸ್ಸಿನ ತೆಪ್ಪ ವಯಸ್ಸಿಂದ.
ಅಲ್ಲ ಸಾಬ, ಯಾಕ ವಯಸ್ಸ ಪಯ್ಯಸ ಅಂತ ಬಾಳ ಮೈ ಮೇಲೆ ಏರ್ ಬರಾಕತ್ತಿ?
ವಯಸ್ಸಿ ಬಂದ ಹುಡುಗಗ ಬಾಬ್ಯಾ ಗೀಬ್ಯಾ ಅಂದಂದ್ರ ನಿನ್ ಪರಿಸ್ಥಿತಿ ಬಿಡಾಡ ಬಿಡ್ತಾನೆ.
ಯಾಕ ಏನ್ ಅನ್ನಕತೈತಿ? ಕಮ್ಮನ ಹುಡುಗಿದ ನೀನ ಬಂದ್ ಡ್ಯಾಶ್ ಹೊಡೆದ ಕಮ್ಮನ ನನ್ನ ಗಟ್ಟೆನ ಮೊಸರ ನೆಲಕ್ಕೆ ಚೆಲ್ಲಿ ಮಣ್ಣು ಪಾಲು ಮಾಡಿ ಮತ್ತ ನನಗೆ ಮಾತಾಡಕತ್ತೇನ?
ಏನ್ ಕೊಡ್ತೀರಿ? ಯಾಕೆ ಸ್ಟ್ರಾಂಗ್ ಹಾಕಿರಿ ಬಾಯರ, ಯಾಕೆ ಸ್ಟ್ರಾಂಗ್ ಹಾಕಿರಿ? ಮಾತು ನೆಟ್ಟಗಾಡ್ರಿ.
ಅಲ್ಲ ಸಬ, ಏನ ನೀ ಮಸ್ ಐಸ್ ಕ್ರೀಮ್ ಮಾರಕ್ ಬಂದ್ರಂದೆಲ್ಲ?
ಈ ಬಾಬನ ಐಸು ಒಂದ್ ಬಾಯಾಗಿಟ್ಟು ಸ್ವರ್ರ ಅಂತ ಜಗ್ಗಿದ್ರೆ ಅಂದ್ರೆ ತಗೋರಿ ಒಂದ್ ಐಸ
ಅಯ್ಯ, ಏನ್ರಿ ನಿಮ್ಮ ಐಸ್ ಕ್ರೀಮ್ ನೋಡ್ರ ನನಗೆ ಕೆಟ್ಟ ವಾಕರ್ಕಿ ಉಲ್ಟಿ ಬರಾಕತೈತೆ ವಲ್ಲೆಪ್ಪಣ.
ತಗೋರಿ ಬಾಯರ, ಒಂದ್ ಐಸ ಕೊಡ್ರಿ ನಿಮ್ ಗಡಿಗೆ ನಮ್ ಕೈಯಾಗ.
ತಡ್ಕೋ ತಡ್ಕೋ. ಅಲ್ಲ, ಐಸ್ ಕ್ರೀಮ್ ಮಾರೋರ ನಮ್ಮ ಗಡಿಗೆ ನಿಮ್ಮ ಕೈಯಾಗ ಕೊಡ್ಬೇಕಾ? ಆಯ್ತು ತಗೋರಿ, ನೀವಿಟ್ಟು ಪ್ರೀತಿಯಿಂದ ಹೇಳಾಕತ್ತರ ಅಂದ್ಮೇಲೆ ನೋಡು ನಿಮ್ಮ ಐಸ್ ಕ್ರೀಮ್ ಟೇಸ್ಟ್.
ಬಾಯರ ನೋಡ್ರಿ ಬಾಯರ, ಗೀತಾ ಕೊಡ್ರಿ ಗಡಿಗೆ
ತಡ್ಕೋ, ಮಾತದಾವ ನೋಡ್ರಿ ಸಾಹೇಬ. ನಾ ಎಲ್ಲ ನಿಮ್ಮ ಐಸ್ ಕ್ರೀಮ ಕೈಯಾಗ ತಗೊಂಡೇನಿ, ಆದ್ರೆ ನಮ್ಮ ಗಡಿಗೆ ಬೇಡಾಕತ್ತಿದ್ರಲ್ಲ.
ನೋಡ್ರಿ. ಬಾ ಬಾಯರ, ಈ ಬಾಬಾನ ಐಸು ಒಮ್ಮೆ ಬಾಯಾಗಿಟ್ಟು
ಹಾ ಇಲ್ರಿ, ಇಟ್ಟು ಬಾಯಾಗಿಟ್ಟ.
ಸ್ವರ್ರ ಅಂತ ಜಗ್ಗಿದ್ರೆ ಅಂದ್ರೆ ಲೊಚ ಲೊಚ ಅಂತ ಎರಡ್ ಸಲ ಸೀಪಿಟ್ಟೆ ಅಂದ್ರೆ ನಿನ್ ನೆತ್ತಿಗೇರಿದ ಕೋಪ ಹಂಗ ತಣ್ಣಗಾಕತ ಮತ್ತ.
ಆ ಹಾ ಅಲ್ಲ ಸಾಬ, ಇಟ್ಟು ಮಾತಾಡಕತ್ತೀಯ, ನನ್ನ ಗಡಿಗೆ ಇಸ್ಕೊಂಡೀಗ ದೋಸ್ತ, ಗಡಿಗೆ ಪಕ್ಕ ಪೂರ ಹೊಸದೈತಿ, ಎಲ್ಲರೂ ಎರಡು ಕೈ ಹಾಕಿ ಕಂಟ ಗಿಂಟ ಹರ್ದಿ ಮತ್ತ.
ನಾನು ಭಾಳ ಶಾಣೆ ಇದ್ದೇನೆ ಬಾಯರ, ಕಂಟ ಗಿಂಟ ಮುಕ್ ಮಾಡಲ್ಲ
ಹೆಂಗಂದ್ರೆ ಸಬ, ನೀನು ಐಸ್ ಕ್ರೀಮ್ ಯಾಕೋ ಒಂದು ನಮಣಿ ಹುಳಿ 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 ಹತ್ತಾಕತೈತಲ್ಲ.
ಬಾಯರ. ಮೊದಲಿಗೆ ಹಂಗ ಆಕತಿ, ನೀವು ಒಂದ್ ಎರಡ್ ಸಲ ಇಟ್ಟು ಜಗ್ಗಿದ್ರಿ ಅಂದ್ರೆ ಬಲು ರುಚಿ ಐತಿ ಅಂತೀರಿ. ಮತ್ತ ನಿಮ್ದು ಮೊಸರು ಯಾಕ ಒಡಕ್ಲು ಒಡಕ್ಲು ಐತಲ್ಲ, ಎಮ್ಮೆ ನೀರು ಭಾಳ ಕುಡ್ದತಾನೆ ಕೆರೆಯಾಗ.
ಇಲ್ಲ ಇಲ್ಲ ಸಾಹೇಬ, ನೋಡ ಬಿಸಿಲ ಭಯಂಕರ ಐತಿ, ಬಿಸಿಲಿಗೆ ಹೆಂಗ ಒಡಕ್ ಒಡಕ ಆಗೈತೆ ನನ್ನ ಮೊಸರು. ಇಲ್ಲ ಕೇಳ, ಗಡಿಗ್ಯಾಗ ಕೈ ಹಾಕಿ ತೆಗಿ, ಗಟ್ಟಿ ಗಟ್ಟಿ ಕೆನಿ ಕೆನಿ ಮೊಸರು ಬರ್ತೈತಿ ನೋಡು.
ಬಾಯರ, ನಿನ್ ಮ್ಯಾಲ ನಾವು ನೀವು ಬೆಕ್ಕು ನಾಯಿ ಆಗದ್ ಬಿಟ್ಟು ಕೋಳಿ ಹುಂಜಾಗನೇ ಮತ್ತ.
ಯಾಕ ಹುಂಜ ಪಿಂಜ ಅನ್ನಕತ್ರಲ್ಲ?
ಇಲ್ಲ ಹುಡ್ಗ, ಹೋಗ್ಲಿ ಬಿಡು. ನೀ ಇಷ್ಟು ನಾನು ನಿಮ್ಮ ಮ್ಯಾಲ ಪ್ರೀತಿ ಇಟ್ಟು ಕೇಳಾಕತಿ ಅಂದ್ಮೇಲೆ ನಾನು ನೀನು ಐಸ್ ಕ್ರೀಮ್ ತಿನ್ನತನ ಬಿಡ.
ಹಂಗ ವ್ಯಾಪಾರ ಆಗೋದಿಲ್ರಿ ಈಗಿನ ಕಾಲದಾಗ. ಕುಣದು ಹಾಡ ಕರೆದ್ರೆ ಗಿರಾಕ್ ಬರೋದು. ಹೊಗಿ ಹೆಂಗಾರ ಒಂದ
ಹಿಂಗಂತ್ರ್ಯಾ? ನಮ್ಮ ಸಾಹೇಬಿಗೆ ಭಾಳ ಭಯಂಕರ ಅವಸರ ಐತಿ. ಮತ್ತೆ ಕಡೆ ಹೊಡಿ ಜಡ್ಸ್ ಮಾಸ್ತಾರ.
ಬಾ ಆಮ್ಲೇಟ ನೀ ಮಾಡಬೇಡ ನಾಲ್ಕು ಪ್ಲೇಟ, ಬಾ ನನ್ನ ಆಮ್ಲೇಟ ನೀ ಮಾಡಬೇಡ ನಾಲ್ಕು ಪ್ಲೇಟ, ಬಾಣ ನನ್ನ ಆಮ್ಲೇಟ.
ಬಾಯರ ಬಾಯರ, ಮತ್
ಮತ್ತೇನ್ರಿ ಮೊಸರು ಮಾರೋ ಸಾಹೇಬ, ಬರ್ಲ?
ಮತ್ ಮತ್ತೆ ನಾಳೆ ಇದೇ ಟೈಮಿಗೆ ಭೇಟಿಯಾಗಣ ನಾವು.
ಆಯ್ತಾಯ್ತು, ಇದ ಟೈಮ್ಕ ಭೇಟಿ ಆಗುಣ. ನಾ ಬರ್ಲ, ಟಾಟಾ.
ಟಾಟಾ. ಬಪ್ಪರೆ ಬಸಲಿಂಗಿ. ಮೊದಲಿಗೆ ನೋಡಿದ್ರೆ ಪುನಂದೇವಿ ಆ ಥರ ನೋಡ್ದಂಗಾತು. ಈ ಬಾಬಾನ ಸೊಮ್ಮೆ ಇಟ್ಕೊಂಡೆ ಅಂದ್ರ ಮುಗಿತಲೇ ಬಾಬಾ, ನಿನ್ನ ಬಾಸಿಂಗ್ ಬಲ ಕೂಡಿ ಬಂತಲೇ ಮಗನ. ಹೈಸ್ರೀ ಹೈಸ್, ಹಾಲಿನವು ಬೆಣ್ಣಿವು ಸಾದಾ ಹೈಸ್, ಯಾರಿಗೆ ಕೊಡ್ಲಿ ಯಾರಿಗಿಡ್ಲಿ, ಹೈಸ್ರೀ ಹೈಸ್.